ಮೊದಲನೇದಾಗಿ ನಾನು ಈ ಡೆಮಾಲಿಷ್ ಹೆಂಗಾಯಿತು ಅಂತ ಕೇಳಿದೆ. ನಾನು ಯಾರು ಈ ನಮ್ಮ ಸಂಘ ಏನು ಇತ್ತೀಚೆಗೆ ಇದ್ದಂಥ ಎರಡು ಅಭಿಮಾನಿಗಳು ಮುನ್ಸೂಚನೆ ಇದ್ದರು, ನಮ್ಮ ವೀರಕಪುತ್ರ ಶ್ರೀನಿವಾಸು ಮತ್ತು ಇವ್ರನ್ನ. ಅವ್ರ ಪಾಪ ಅವರು ಅವ್ರಿಗೆ ಗೊತ್ತಿಲ್ಲ. ನಾನು ನಿನ್ನೆ ಮೊನ್ನೆ ಮೂರು ದಿನದಿಂದ ಸತತವಾಗಿ ಕಾರ್ತಿಕ್ನ ಭೇಟಿ, ಅಭಿಮಾನ್ ಸ್ಟುಡಿಯೋ ಕಾರ್ತಿಕ್ನ ಭೇಟಿ ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಕೊನೆಗೊಂದು ಅವರು ಕಾರ್ತಿಕ್ ಮಾಡಿದ ನಮ್ಮ ಮೊಬೈಲ್ ನಂಬರಿಂದ ಮಾಡಿದೆ, ಮೆಸೇಜ್ ಹಾಕಿದೆ. ನಿನ್ನೆ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ನಮ್ಮ ಮನೆ ಹತ್ರ ಬಂದು ಫೋನ್ ಹಾಕಿದ್ರು ಕಾರ್ತಿಕ್. ನಾನು ಅದೃಷ್ಟ ಜಯನಗರದಲ್ಲಿದ್ದೆ. ಎಲ್ಲಿದ್ದೆ ಕಾರ್ತಿಕ್? ಏನು ಅಣ್ಣ ಏನಪ್ಪ ಅಂದೆ. ಅಣ್ಣ ನಾನು ಅಣ್ಣ ಕಾರ್ತಿಕ್. ಎಲ್ಲಿದ್ದೆಪ್ಪ? ನಿಮ್ಮ ಮನೆ ಬಾಗಿಲಲ್ಲಿ. ಚಕ್ಕಂತ ಐದಲ್ಲಿ ಕೂಡಲೇ ಕೂಡಲೇ ಐದು ನಿಮಿಷಕ್ಕೆ ಮನೆಗೆ ಹೋದೆ. ಕಾರ್ತಿಕ್ ಬಂದು ಕುಂಡ್ರಿಸ್ಕೊಂಡು ಮಾತಾಡ್ದೆ, ಏನಪ್ಪ ಸಮಾಚಾರ ಅಂದೆ. ಅವನು ತುಂಬ ಒಂದಷ್ಟು ಹೇಳ್ದ, ಇರಲಿ ಅವನೇನು ಹೇಳ್ದ ಅದೆಲ್ಲ ಅದನ್ನೇ ಮುಂದಿನ ಇದರಲ್ಲಿ ಬಿಡುಗಡೆ ಮಾಡ್ತೀನಿ. ಅವನಿಗೊಂದೇ ಮಾಡಿದ್ದು, ನೋಡು ಕಾರ್ತಿಕ್, ನಿನಗೆ ಮನವಿ ಮಾಡ್ತಾ ಇದ್ದೀನಿ, ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ, ಇದು ನನ್ನ ನನ್ನೊಬ್ಬಂದೇ ಆಸೆ, ಇಡೀ ಏಳು ಕೋಟಿ ಕನ್ನಡಿಗರ ಅಭಿಮಾನಿಗಳ ಆಸೆ. ಅಲ್ಲಿ ಅಂತ್ಯಕ್ರಿಯಾದ ಜಾಗ, ಕೊನೆಯಲ್ಲಿ ಅಂತ್ಯಕ್ರಿಯಾದ ಜಾಗನ ದಯವಿಟ್ಟು ಕೂಡಲೇ ಬೇರೆ ಯಾವುದು ವ್ಯವಹಾರದ ಇಟ್ಕೊಳ್ದಲೇ ಮಾಡಿಕೊಡ್ಬೇಕು. ಏನು ಹತ್ತು ಕುಂಟೆ ನೀವು ಹೇಳಿದರೆ ಅಷ್ಟೇ ಕೊಡಿ, ದಯವಿಟ್ಟು ಪೂಜೆ ಮಾಡ್ಕೊಳ್ಳಿಕ್ಕೆ ಅಂತ ನೆನ್ನೆ ಮನವಿ ಮಾಡಿದೆ. ಕಾರ್ತಿಕ್ ಇದ್ದವರು ಇಲ್ಲ ನಂಗಂದ. ನಾನು ಹೇಳಿದೆ, ಸರ್ಕಾರ ಫಸ್ಟು ಮೂರು ಕೋಟಿ ಮೂರು ಎಕರೆ ಕೊಡ್ತೀನಿ ಅಂತ ಹೇಳಿದ್ರು, ಕೊನೆಗೆ ಮನೆಗೆ ಇಷ್ಟ ಆಗದಲೇ ಮೈಸೂರಿಗೆ ಹೋದರು. ಅದು ಅವ್ರ ವೈಯಕ್ತಿಕ ವಿಚಾರ. ಯಾಕೆಂದರೆ ಯಾವುದೇ ಆದರೂ ಅವ್ರ ಅಂತ್ಯಕ್ರಿಯೆ ಆಗಿದ್ದ ಜಾಗ ನಮಗೆ ಪವಿತ್ರವಾದ ಜಾಗ. ಬೇರೆ ಜಾಗ ಎಷ್ಟೇ ಕೊಡಲಿ ಏನೇ ಆಗಲಿ ಆ ಜಾಗ ಥರ ಮತ್ತೆ ತಿಗ ಸಿಗಲ್ಲ. ಅದರಿಂದ ನಮಗೆ ಬೇಕು ಅಂತ ಹೇಳಿದೆ. ಕಾರ್ತಿಕ್ ಅವರು ಒಂದಷ್ಟು ವಾದ ಮಾಡಿದ್ರು, ಪ್ರತಿ ವಾದಕ್ಕೂ ನಾನು ಉತ್ತರ ಕೊಟ್ಟೆ, ಮನವಿ ಮಾಡಿದೆ. ಯಾಕೆಂದರೆ ಆ ದಿನದಲ್ಲಿ ನಮ್ಮ ಅಂಬರೀಷ್ ಅಣ್ಣನ ಪ್ರಯತ್ನ ತುಂಬ ಇದೆ. ಅವತ್ತು ಎರಡು ಸಾವಿರದ ಒಂಬತ್ತು ಮೂವತ್ತೊಂದು ಮೂವತ್ತನೇ ತಾರೀಕು ಆದಾಗ ಬನಶಂಕರಿ ಮಾಡಬೇಕು ಅಂತ ಇಡೀ ಇಡೀ ಅಂದಾಗ ಇಡೀ ದಂಗೆ ಎದ್ಬಿಡ್ತು ಜನ, ಯಾವ ಕೊಂಡೋಗಲ್ಲ. ಕಂಠೀರವ ಮಾಡಬೇಕು ಅಂದರು, ಕಂಠೀರವದಲ್ಲಿ ಕೆಲವು ಯಾರೋ ಬೇಡ ಅಂದರು, ಬಿಟ್ಬಿಟ್ಟು ನಮ್ಮ ಹಿರಿಯರು ದೇವೇಗೌಡರು ಅಂತ ಮಹಾನ್ ಭಾವಂಗೆ ನೀವು ಕಂಠೀರವ ಆಗ್ತೀರ, ರೈತರಾಗ್ತಿರ್ತ ಒಂದೇ ಸುಮ್ಮನೆ ಗುಡುಗಿ ಕುಮಾರಣ್ಣಂಗೆ ಬೈದು ಆ ಜಾಗ ಎಲ್ಲಿ ಮಾಡ್ತೀರಿ ಗೊತ್ತೇ ಅಂದಾಗ, ಸರ್ಕಾರ ಕೊಟ್ಟಂತ ಇಪ್ಪತ್ತು ಎಕರೆ ಬಾಲಕೃಷ್ಣ ಅವ್ರದ್ದಿದೆ, ಅಲ್ಲಿ ಮಾಡಿ, ದಯವಿಟ್ಟು ಮಾಡಿ ಅಂತ ದೇವೇಗೌಡರು ಹೇಳಿದವರು. ದೇವೇಗೌಡರು ಹೇಳಿದ ತಕ್ಷಣ ಕುಮಾರಣ್ಣ ಓಡ್ ಬಂದ ಮನೆಗೆ ಬಾಲಕೃಷ್ಣ ಅವ್ರ ಜಾಗ ಇದೆ, ಸರ್ಕಾರ ಕೊಟ್ಟಿರೋ ಜಾಗ ದಯವಿಟ್ಟು ಮಾಡಬೇಕು ಅಂತ ಹೇಳಿದ ತಕ್ಷಣ ಅಷ್ಟೊತ್ತು ಅಂಬರೀಷ್ ಅಣ್ಣ ಬಂದರು. ಅಂಬರೀಷ್ ಅಣ್ಣನ ಜೊತೆ ಜಲ್ಲಿ ರಮೇಶ್ ಮತ್ತು ಅಶೋಕ್ ಅಂತ ಅವ್ರು ಅವತ್ತಿದ್ದರು. ಅಂಬರೀಷ್ ಅಣ್ಣ ಕೂಡಲೇ ಅಂದಿನ ಸರ್ಕಾರ ಯಡಿಯೂರಪ್ಪ ಅವ್ರಿಗೆ ಮೀಟ್ ಮಾಡಿ ಕೂತ್ಕೊಂಡು ಚರ್ಚೆ ಮಾಡಿ ಮತ್ತು ಬಾಲಣ್ಣ ಮತ್ತು ಅವ್ರ ಬಾಲಣ್ಣ ಮಕ್ಕಳು ಅವರಿಬ್ಬರನ್ನ ಕೂಡಿಸ್ಕೊಂಡು ಎಲ್ಲ ರೀತಿ ಮಾತುಕತೆ ಆಡಿ ಅಲ್ಲಿಗೆ ಅವತ್ತು ಫಿಕ್ಸ್ ಮಾಡೋರು ಜಾಗನ. ಮಾಡಿಲ್ಲ ಅಂದ್ರೆ ನಾವು ಇವತ್ತು ಅವ್ರ ಬಗ್ಗೆ ದೂಷಿಸ್ತಿರ್ಲಿಲ್ಲ, ಕೇಳ್ತಿರ್ಲಿಲ್ಲ. ಅದೊಂದು ನೋವು ನಮಗಿದೆ. ಅದಾದ ನಂತರ ತದನಂತರ ಸಿದ್ದರಾಮಯ್ಯ ಸರ್ಕಾರವು ಜಾಗ ಕೊಟ್ಟಿಲ್ಲ, ಅವರ ಅಕ್ಕ ತಂಗಿ ಕೇಸ್ ಹಾಕೋರು ಅಂತ ಇದು ಕಾರಣ, ಅವ್ರ ತಂಗಿ ಅವರ ಸಿಸ್ಟರ್ ಕೇಸ್ ಹಾಕಿ ಅವ್ರು ಮಾಡ್ಕೊಂಡ್ರು, ಅದರಿಂದ ನಮ್ಗೆ ಡಿಲೇ ಆಯಿತು ಅಂತ ಅದಕ್ಕೆ ಅದಕ್ಕೆ ಸರ್ಕಾರ ಮನೆಗೆ ಮುಂದು ಬೆಂದು ಬೇಜಾರಾಗಿ ಬಾಬಿಯವರು ಮೈಸೂರು ಜಾಗ ಕೊಟ್ಟರು. ಅವತ್ತು ಸರ್ಕಾರ ಸರ್ಕಾರ ಸ್ಪಂದಿಸಿದೆ, ಅದಕ್ಕೆ ಏನು ಬೇಕು ಕೊಟ್ಟಿದೆ, ಅದರಲ್ಲಿ ಎರಡನೇ ಮಾತಿಲ್ಲ, ನಾವು ಅದನ್ನು ಹೇಳ್ತಾ ಇಲ್ಲ. ನಮಗೆ ಇವಾಗ ಎರಡೂವರೆ ಎಕರೆ ಬೇಡ, ಮೂರು ಎಕರೆ ಬೇಡ, ದಯವಿಟ್ಟು ಹತ್ತು ಕುಂಟೆ ಜಾಗನ ದಯವಿಟ್ಟು ಕೂಡಲೇ ಕೊಡಬೇಕು, ಮನವಿ ಮಾಡ್ತಾ ಇದ್ದೀನಿ. ನಾನು ಬಾಲನ ಕುಟುಂಬಕ್ಕೆ ಅವ್ರ ಮೊಮ್ಮ ಕಾರ್ತಿಕ್ಗೆ ಮನವಿ ಮಾಡೋದೇನೋ ಕಿವಿ ಮಾತು ಹೇಳ್ತೀನಿ ಮನವಿ. ಗೋರಿ ಮೇಲೆ ಕಟ್ಟಿದ ಸಾಮ್ರಾಜ್ಯ ಉಳಿದಿಲ್ಲ, ಪ್ರೀತಿ ಮತ್ತು ಪರಸ್ಪರ ಗೌರವದಿಂದ ಕಟ್ಟಿದ ಸಾಮ್ರಾಜ್ಯ ನಾಶನೇ ಆಗಿಲ್ಲ. ಬಾಲಣ್ಣ ಆಗಲಿ ವಿಷ್ಣು ಸರ್ ಆಗಲಿ ಏಳು ಕೋಟಿ ಅಭಿಮಾನಿಗಳು ಆರಾಧ್ಯ ಇವರಿದ್ದಾರೆ ಅವರು ಅವ್ರ ವಿಷಯದಲ್ಲಿ. ಅವ್ರು ಕನ್ನಡಿಗರ ಆಸ್ತಿ. ಅಭಿಮಾನಿಗಳ ಕಣ್ಣಿಗೆ ಮಣ್ಣೆರ್ಚಿ ಬಾಲಣ್ಣ ಸಮಾಧಿ, ವಿಷ್ಣು ಸರ್ ಸಮಾಧಿ ಸರ್ವ ಸರ್ವನಾಶ ಮಾಡೋದು ಹೊರಟಿದ್ದೀರಾ, ಇದು ಎಷ್ಟು ಸರಿ? ನಮ್ಮ ಸಂಸ್ಕೃತಿ ವಿರುದ್ಧ ಕೆಲಸ ಮಾಡ್ತಾ ಇದ್ದೀರಾ. ನಮ್ಮ ಸಂಸ್ಕೃತಿ ಉಳಿಸ್ಕೊಳ್ಬೇಕಾದ ಅನಿವಾರ್ಯತೆ ಇಡೀ ನಮ್ಮ ಸಮಾಜಕ್ಕಿದೆ. ಕಾನೂನು ರಕ್ಷಕರಾದ ಲಕ್ಷಾಂತರ ವಕೀಲರಲ್ಲಿ ನಾನು ಮನವಿ ಮಾಡಿ ಕೇಳೋದಿಷ್ಟೇ, ದಯವಿಟ್ಟು ಲಕ್ಷಾಂತರ ಅಭಿಮಾನಿ ಪುಣ್ಯಭೂಮಿ ದೇವಸ್ಥಾನ ಅಂತ ಪೂಜೆ ಮಾಡ್ತಾ ಇದ್ದೀವಿ, ವಿಷ್ಣು ಸರ್ ಸಮಾಧಿನ ನಾಶ ಮಾಡಿದ್ರೆ ಅದು ಕೇಳುವಕ್ಕೂ ಬಾಬಾ ಸಾಹೇಬರು ನಮಗೆ ಕೊಟ್ಟಿಲ್ವಾ? ಇದರ ವಿರುದ್ಧ ನಿಮ್ಮಂಥ ಜನರು ದನಿ ಎತ್ತಬಾರ್ದು, ನಮ್ಮಂಥ ಜನರು ದನಿ ಎತ್ತಬಾರ್ದ? ಕಾನೂನು ರಕ್ಷಣೆ ನಮಗೆ ನ್ಯಾಯ ಸಿಗಲ್ವಾ? ತಿಳಿದು ದಯಮಾಡಿ ನಮಗೆ ತಿಳಿಸಿ ನ್ಯಾಯ ಕೊಡಿಸಿ ಮನವಿ ಮಾಡ್ತೀನಿ. ಚಿತ್ರರಂಗದ ಬೆಳಿಗ್ಗೆ ಅಂತ ಕೊಟ್ಟಿರೋ ಸರ್ಕಾರ ಇಪ್ಪತ್ತು ಎಕರೆನ ಅದು ಅವ್ರ ಪ್ರಿಯಾಜಿತ ಆಸ್ತಿ ಹೇಗಾಗುತ್ತೆ? ಕಾನೂನು ಬಲ್ಲವರು ತಿಳಿಸಿ. ವಿಷ್ಣುವರ್ಧನ್ kannada ಮಹಾನ್ ನಟ, ತೊಂಬತ್ತರಲ್ಲೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದಂಥ ಮಹಾನ್ ವ್ಯಕ್ತಿ. ಅಂಥವ್ರಿಗೆ ಇಂಥ ಕೆಲಸ ಮಾಡೋದು ತಪ್ಪು. ಕಲಾವಿದರನ್ನ ಹೀಗೆ ನಡೆಸ್ಕೊಳ್ಬಾರ್ದು, ಶೋಭೆ ಇರೋದಿಲ್ಲ. ವಿಷ್ಣುವರ್ಧನ್ ಅವರು ಕೋಟ್ಯಾಂತರ ಅಭಿಮಾನಿಗಳ ಭಾವನೆಗಳಿಗೆ ಸ್ಪಂದಿಸಿ ಮನ್ನಣೆ ಕೊಡಬೇಕು. ನಮ್ಮ ಈಗಿನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಜನಪರ ಸರ್ಕಾರ ನಂಬಿದ್ದೀವಿ, ನಂಬಿಕೆ ಉಳಿಸ್ಕೊಳ್ಳಿ. ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ವಿಷ್ಣುವರ್ಧನ್ ಅವರು ಬರೀ ನಟರಲ್ಲ, ಗೋಕಾಕ್ ಚಳವಳಿ ಅನ್ನೋರ್ ಜೊತೆ ಎಲ್ಲ ಕಲಾವಿದರ ಜೊತೆ ಹೋಗಿ ವಿಷ್ಣುವರ್ಧನ್ ಅವರು ಸಹ ಮುಂಚೂಣಿಯಲ್ಲಿ kannada ಪರ ನಾಡು ನುಡಿ ನೆಲ ವಿಷಯದಲ್ಲಿ ಹೋರಾಡಿದವರು, ದನಿ ಎತ್ತಿರೋರು. ಲಕ್ಷಾಂತರ ಜನಕ್ಕೆ ದಾನ ಧರ್ಮ ಮಾಡಿದ ಮೂಲಕ ಸಂತ ಆಗಿದ್ರು ಅವರು. ಎರಡ್ ಸಾವಿರದ ಒಂಬತ್ತರಲ್ಲಿ ವಿಷ್ಣುವರ್ಧನ್ ನಿಧನ ಆದಾಗ ಅಂದಿನ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ನಿಂತು ಅಂತಿಮ ಯಾತ್ರೆ ಸುಗಮವಾಗಿ ನಡೆಸಿಕೊಟ್ಟಿತ್ತು. ಸರ್ಕಾರವೇ ಗುರುತು ಮಾಡಿದ ಜಾಗ, ಸರ್ಕಾರವೇ ಅಂತ್ಯಕ್ರಿಯೆ ಮಾಡಿದ ಜಾಗ, ಮಾನ್ಯ ಮುಖ್ಯಮಂತ್ರಿಗಳು ಬಂದು ಪುಣ್ಯ ಸ್ಮರಣೆ ಪಾಲ್ಗೊಂಡ ಜಾಗ, ಸರ್ಕಾರ ಅಧಿಕಾರಿಗಳು ಬಂದು ಅಳೆದು ಚೆಕ್ಬಂದಿ ಬೇಲಿ ಹಾಕಿದ ಜಾಗ ಇದು. ಮತ್ತು ಸರ್ಕಾರದಿಂದಲೇ ಸರ್ಕಾರದ ಪಾತ್ರ ಇಷ್ಟಕ್ಕೂ ಇದ್ದು ಈ ರೀತಿ ಗೊಂದಲ ಆಗ್ತಿದೆ ಅಂದರೆ ಮುಂಚೆ ಈ ಸ್ಥಳದ ಬಗ್ಗೆ ಅಧಿಕಾರಿಗಳು ಮಾಹಿತಿ ಇರಲಿಲ್ವಾ? ಮಾಹಿತಿ ಇದ್ರೆ ಈ ರೀತಿ ಯಾಕೆ ಮಾಡ್ತಾ ಇದ್ದೀರಾ? ಇದೆಲ್ಲ ಹಿಂದೆ ಪ್ರಭಾವಿ ಕೈ ಪ್ರಭಾವಿಗಳ ಕೈವಾಡ ಏನಾರು ಇದೆಯಾ? ಕಾನೂನು ಕಣ್ಣು ತಪ್ಪಿಸಿ ಈ ಕೃತ್ಯ ಮಾಡ್ತಾ ಇರೋದು ಬಾಲಣ್ಣ ಕುಟುಂಬನ ಅಥವಾ ಕೆಲವು ಅಧಿಕಾರಿಗಳ, ಕೆಲವು ರಾಜಕೀಯ ಮುಖಂಡರುಗಳ ಅಥವಾ ಭೂಗಳರು ಇದರಲ್ಲಿ ಪಾಲಾಗಿದ್ದಾರಾ? ದಯವಿಟ್ಟು ಅನ್ನೋ ಪ್ರಶ್ನೆ ನಮ್ಗೆ ಉದ್ಭವ ಆಗ್ತಾ ಇದೆ ಇವತ್ತು. ದಯವಿಟ್ಟು ಈಗಲಾದರೂ ಧನ್ಯತೆ ವಿಷ್ಣು ಸರ್ ಅನ್ಯಾಯ ಆಗಿರೋದಕ್ಕೆ ಪ್ರತಿ ಮುಂದಕ್ಕೆ ಯಾರಿಗೂ ಆಗಬಾರ್ದು. ದಯವಿಟ್ಟು kannada ಚಿತ್ರರಂಗದಲ್ಲಿ ಇಷ್ಟು ಬೆಳೆದು ಬೆಳೆದವ್ರೆ ಅಂದರೆ ಅನೇಕ ಹಿರಿಯರ ಶ್ರಮ ಇದೆ, ಅದರಲ್ಲಿ ವಿಷ್ಣು ಸರ್ ಶ್ರಮ ಕೂಡ ಇದೆ. ಇದನ್ನೇ ಮರೆಯಬಾರ್ದು. ಮರೆತರೆ ಮನುಷ್ಯರು ಹೇಗಾಗ್ತೀವಿ? ಈ ಮೂಲಕ kannada ಚಿತ್ರರಂಗ ಎಲ್ಲ ಕಲಾವಿದರು, ನಿರ್ಮಾಪಕರು, ತಂತ್ರಜ್ಞರು, ನಿರ್ದೇಶಕರು, ಇಡೀ ಚಿತ್ರರಂಗ ಕುಟುಂಬ ವಿಷಯದಲ್ಲಿ ಒಗ್ಗಟ್ಟಾಗಿ ನಿಂತಿದೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನ್ಯಾಯಾಲಯಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಕೂಡಲೇ ದಯವಿಟ್ಟು ಇದು ನ್ಯಾಯಾಲಯ ಏನಾಗಿದೆ, ಸರ್ಕಾರ ಪಾಪ ಸರ್ಕಾರ ತಪ್ಪಿಲ್ಲ, ಸರ್ಕಾರ ಆಲ್ರೆಡಿ ಮೈಸೂರು ಜಾಗ ಕೊಟ್ಟಿದೆ, ಹಣ ಕೊಟ್ಟಿದೆ, ಎಲ್ಲ ಮಾಡಿದೆ. ನಮಗೆ ನಾವು ಯಾರೇನೇ ದಯವಿಟ್ಟು ಇವತ್ತು ಹೇಳ್ಬೋದು, ಅಂತ್ಯಕ್ರಿಯೆ ಆದ ಜಾಗ, ಅಂತ್ಯಕ್ರಿಯೆ ಆದ ಜಾಗ ಮಹಾನ್ ಜಾಗ ಮಾಡ್ತೇನೋ ನಾವು ಇದರಲ್ಲಿ ಮಾಡಿಬಿಟ್ಟೆ ಬರ ಮಾಡಿಬಿಟ್ಟಿದ್ರೆ ಓಕೆ ಅಂತಿದ್ದು, ಸ್ಟುಡಿಯೋದ ಮಾಡಿದ್ವಿ. ಅವ್ರಿಗೆ ಹೇಳೋದಿಷ್ಟೇ, ನಮಗೆ ಹತ್ತು ಕುಂಟೆ ಕೊಡಿ. ನಿನ್ನೆ ನಿನ್ನೆ ನಾನು ಕಾರ್ತಿಕ್ ಕರೆದಾಗ ಕಾರ್ತಿಕ್ ನನಗೆ ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ದಯವಿಟ್ಟು ಕಾರ್ತಿಕ್ ಮನವಿ ಮಾಡಿದ್ದೀನಿ.